ನಮಸ್ಕಾರ ವೀಕ್ಷಕರೇ, Saviruchi cooking vlogsಗೆ ಸ್ವಾಗತ. ನಾನು ಮೈದಾ ಹಿಟ್ಟಿಂದಲೇ ಬರ್ಫಿ ಮಾಡಿ ತೋರಿಸ್ತೀನಿ ರೀ. ಅದು ಹೆಂಗೆ ಮಾಡ್ತೀನಿ ಅನ್ನೋದು ನೀವು ನೋಡಿರಿ. ಮೊದಲಿಗೆ 2-3 ಏಲಕ್ಕಿ ಹಾಕೀನಿ ರೀ, ಜಜ್ತೀನಿ ನೋಡಿರಿ. ಸಣ್ಣಗೆ ಜಜ್ಬೇಕು ರೀ. ಅದ್ರೊಳಗೆ ಏಲಕ್ಕಿ ಫ್ಲೇವರ್ ಚಂದ ಬರ್ತದೆ ರೀ. ಜಜ್ಜಿನಿ ನೋಡಿರಿ ಎಲ್ಲ ಚಂದ. ಮತ್ತು ತುಪ್ಪ ತೊಗೊಂಡೀನಿ ರೀ, ಒಂದು ಬೌಲ, ಒಂದು ಬಟ್ಲು ತೊಗೊಂಡೀನಿ ನೋಡಿರಿ ತುಪ್ಪ. ಜಾಸ್ತಿ ತುಪ್ಪ ಆದ ಚಂದ ಹಿಟ್ಟಿದು ಆಗ್ತದೆ ರೀ. ಚಂದ ಕಾಯ್ಬೇಕು ರೀ ತುಪ್ಪ. ಹಸುವಿನ ತುಪ್ಪ ತೊಗೊಂಡೇನಿ ರೀ. ಒಂದು ಬೌಲ್ ಮೈದಾ ಹಿಟ್ಟು ತೊಗೊಂಡೇನಿ ರೀ. ಅದು ಮೈದಾ ಹಿಟ್ಟು ಈಗ ಅದು ಎಣ್ಣೆ ಇದು ತುಪ್ಪ ಕಾಯನ ಅದು ಹಾಕೋದು ರೀ. ಮೈದಾ ಹಾಕಿ ಕೈ ಬಿಡದೆ ಚಂದ ಹುರಿಬೇಕು ರೀ. ಅದು ಮಸ್ತ್ ಕುದಿಬೇಕು ರೀ ಚಂದ. ಒಟ್ಟು ಕೈ ಬಿಡಬಾರದು ರೀ, ಬಿಟ್ರೆ ಅದು ಹೊತ್ತೋ ಸಾಧ್ಯತೆ ಇರ್ತೈತೆ. ಹೀಗಾಗಿ ಹಾಗೆ ಬಿಡಲಾರ್ದೆ ತಿರುವೇ ತಿರುಗ್ಬೇಕು ರೀ. ಒಂದು ಸ್ವಲ್ಪ ಘಮ ಬರತನ ತಿರುಗ್ಬೇಕು ರೀ. ಮೈದಾ ಹಿಟ್ಟಿನ ಫ್ಲೇವರ ಮಸ್ತ್ ಬರ್ತದೆ ರೀ. ಈ ಥರ ಸಣ್ಣವರಿದ್ದಾಗ ಅದು ನೀವು ತಿಂದಿರ್ತೀರಿ. ಇವು ಈ ಬರ್ಫಿ ಮಾಡ್ಕೊಂಡು ತಿಂದ್ರೆ ಚೈಲ್ಡ್ಹುಡ್ಡೇ ನಿಮಗೆ ನೆನಪಿಗೆ ಬರ್ತದೆ. ಹೀಗಾಗಿ ನಾನು ಈ ಥರ ಮಾಡಿ ನಿಮಗೆ ತೋರಿಸ್ಲಾತೀನಿ. ನೀವು ಒಮ್ಮೆ ಟ್ರೈ ಮಾಡಿರಿ. ಈ ಕಿರಾಣಿ ಅಂಗಡಿಗಳ್ದಾಗ ಅದು ಈಗ 1 ರೂಪಾಯ್ಗೆ ಒಂದು, 2 ರೂಪಾಯ್ಗೆ ಒಂದು ಕೊಡ್ತಾರಲ್ರಿ ಅವು ಬರ್ಫಿ, ಅದೇ ಥರ ಸೇಮ್ ಆಗ್ತವೆ. ಅದ್ರ ಸಲುವಾಗಿ ನಾ ಈ ಥರ ಮಾಡ್ಲಾತೀನಿ ನೋಡಿರಿ. ಅಗದಿ ಸಿಂಪಲ. ಮೈದಾ ಹಿಟ್ಟು ಚಂದ ಹುರಿಬೇಕ್ರಿ ಘಮ ಬರತನ. ಹುರಿದು ಮಸ್ತ್ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕ್ರಿ. ಅದು ವೈಟ್ ಇದ್ದಿದ್ದು ಸ್ವಲ್ಪ ಹಳದಿ ಮೂಡಿದ ಮೇಲೆ ಬರ್ಬೇಕ್ರಿ. ಈ ಥರ ಆಗ್ಯದ ನೋಡಿರಿ. ಪೂರ್ತಿ ಎಲ್ಲ ಹಿಟ್ಟು ಹುರಿದು ಆಗೈತ್ರಿ ನಂದು. ಈ ಥರ ಆಗ್ಯದ. ಏಲಕ್ಕಿ ಪೌಡ್ರ್ ಹಾಕೀನಿ ನೋಡಿರಿ. ಅದು ಆರದ ಬಳಕ ಏಲಕ್ಕಿ ಪೌಡ್ರ್ ಹಾಕಿ ಚಂದ ತಿರುಗ್ಬೇಕ್ರಿ ಮೊದಲು. ಈ ಥರ ಆಗ್ಯದ ನೋಡಿರಿ. ಯಾಕಂದ್ರೆ ತುಪ್ಪ ಹಾಕಿರ್ತೀವಲ್ರಿ, ಹಿಂಗಾಗಿ ಚಂದ ತುಪ್ಪದಾಗೆ ಅದು ಹುರಿಬೇಕ್ರಿ. ಈಗ ಸಕ್ಕರೆ ತೊಗೊಂಡು ಸಕ್ಕರೆ ಸಣ್ಣ ಮಾಡ್ಕೊಂಡೀನಿ ನೋಡಿರಿ. ಸಕ್ಕರೆ ಸಣ್ಣಗೆ ಈ ಸದ ಬೇಸನ್ ಉಂಡಿಗೆ ಹೆಂಗೆ ಮಾಡ್ತೀವಿ ಆ ಥರ ಸಣ್ಣ ಬೀಸ್ಕೊಂಡು ಈ ಥರ ನಾವು ಸಕ್ಕರೆ ನಿಮಗೆ ಎಷ್ಟು ಶುಗರ್ ಬೇಕೋ ಎಷ್ಟು ಟೇಸ್ಟ್, ಜಾಸ್ತಿ ಶುಗರ್ ಇದ್ದರೆ ಚಂದ ಹತ್ತವ್ರಿ ಅವು. ಹೀಗಾಗಿ ನಾನು ಮಾಡಾತೀನಿ ನೋಡಿರಿ. ಚಂದ ತಿರುಗ್ಬೇಕ್ರಿ ಮಸ್ತ್. ಎಲ್ಲ ಏಕ್ ಜೀವ ಆಗ್ಬೇಕ್ರಿ ಅದೆಲ್ಲ, ಗಂಟು ಗಂಟದು ಉಳಿಬಾರ್ದು ರೀ. ಈ ಥರ ಸ್ಮ್ಯಾಶ್ ಥರ ಮಾಡ್ಬೇಕ್ರಿ. ಈ ಥರ ಚಮಚದ್ಲೇ ಈ ಥರ ಮಾಡ್ಬೇಕ್ರಿ. ಹೆಂಗೆ ಹೆಂಗೆ ಸಕ್ಕರೆ ಕರೀತದ ಆ ಥರ ನಾವು ಸಕ್ಕರೆ ಹಾಕ್ಬೇಕ್ರಿ. ಈಗ ನೋಡಿರಿ ಹೆಂಗೆ ಮಾಡ್ಲಾತೀನಿ ನಾನು. ಎಲ್ಲ ಪೂರ್ತಿ ಆರಿಂದೆ ಹಾಕ್ಬೇಕ್ರಿ. ಜರ ಸುಡೋದಿದ್ದಾಗ ಹಾಕಿದ್ರೆ ಅಷ್ಟು ಅದು ಕರಿ ಕೇಶಂದ್ರೆ ಇದು ಆಗಿಬಿಡ್ತೈತ್ರಿ. ಈಗ ನೋಡಿರಿ ಆಮೇಲೆ ಕೈಲಿ ಎಲ್ಲ ಇದು ಮಾಡ್ತೀನಿ ನೋಡಿರಿ. ಯಾಕಂದ್ರೆ ಸಕ್ಕರೆ ಹಾಕೋಣ ಅದು ಸ್ವಲ್ಪ ಇದು ಆಗ್ತದೆ ರೀ. ಆಮೇಲೆ ಒಂದು ಡಬ್ಬಿ ತೊಗೊಂಡು ಡಬ್ಬಿ ಒಳಗೆ ಚಂದದು ಇದು ಮಾಡ್ಬೇಕು ರೀ.
ಅದು ಇದು ಎಲ್ಲ ಇದು ಮಾಡಿ ಡಬ್ಬಿ ಒಳಗೆ ಹಾಕಿ ಫ್ರಿಜ್ ಒಳಗೆ ಇಡ್ಬೇಕ್ರಿ ಒಂದು ನಿಮಿಷ. ಇಟ್ಟಿಂದ ಈ ಥರ ಆತದ್ರಿ ಗಟ್ಟಿ, ಈ ಥರ ಗಟ್ಟಿ ಆಗ್ತದೆ ನೋಡಿರಿ. ಒಂದು ಸ್ವಲ್ಪ ಡಬ್ಬಿಗೆ ಎಣ್ಣೆ ಹಚ್ಬೇಕ್ರಿ, ಅಂದ್ರೆ ಅದು ಬಿಡ್ತದ್ರಿ. ಈಗ ಚಂದ ಎಲ್ಲ ಸುತ್ತ ಒಂದು ಇದು ತೊಗೋಬೇಕ್ರಿ, ನೈಫ ತೊಗೊಂಡು ಸುತ್ತ ಎಲ್ಲ ಇದು ಮಾಡ್ಬೇಕ್ರಿ, ಒಂದು ಸ್ವಲ್ಪ ಫಳ ಮಾಡ್ಬೇಕ್ರಿ. ಮಾಡಿ ಅದು ಒಂದು ತಾಟ್ ತೊಗೊಂಡು ತಾಟಿನೊಳಗೆ ಅದು ಡಬ್ಬ ಹಾಕ್ಬೇಕ್ರಿ, ತಾನೇ ಉಸ್ತದೆ. ಯಾಕಂದ್ರೆ ಸುತ್ತ ನಾವು ಸಡ್ಲ ಮಾಡಿದ್ರೆ ಉಸ್ತದ್ರಿ ಅದು, ಇರ್ಲಿಲ್ಲ ಅಂದ್ರೆ ಉಚ್ಚಲ್ರಿ ಅದು, ಸರಿಯಾಗಿ ಬರಂಗಿಲ್ಲ ರೀ ಶೇಪ್. ಈಗ ನೋಡಿರಿ, ಈಗ ನಾ ಹೆಂಗೆ ಇದು ಮಾಡೀನಿ, ಈ ಥರ ಆಯ್ತು ನೋಡಿರಿ. ನೋಡಿರಿ, ಈ ಥರ ಹಿಂಗೆ ಬಂದದ ರೀ ಚಂದ. ಈ ಸರಿ ಚಂದ ಪೀಸಸ್ಗಳು ಮಾಡ್ಕೋಬೇಕ್ರಿ, ಚೌಕ್ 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 ಪೀಸ್ ಮಾಡ್ಬೇಕ್ರಿ. ಯಾಕಂದ್ರೆ ಇದು ಮಾಡೋದ ಬಳಕ ಚೌಕ ಇದು ಬೇಕ್ರಿ, ಡಬ್ಬಿ ಥರ ಇರ್ಬೇಕ್ರಿ, ಅಂದ್ರೆ ಚೌಕ್ ಚೌಕ್ ಚಂದ ಆಗ್ತಾವೆ ರೀ. ನಾನು ಗುಂಡು ಡಬ್ಬಿ ಒಳಗೆ ಹಾಕೀನಿ ನೋಡಿರಿ. ನಿಮ್ಮ ಮನ್ಯಾಗ ಚೌಕ್ ಬಾಕ್ಸ್ ಇದ್ರೆ ಬಾಕ್ಸ್ ಒಳಗೆ ಹಾಕಿ ನೀವು ಮಾಡ್ಕೋಬೋದು. ಈಗ ನಾ ಹೆಂಗೆ ಕಟ್ ಮಾಡತ್ತೀನಿ ನೋಡಿರಿ. ಈ ಥರ ಪೀಸಸ್ಸಾಗಿ ಕಟ್ ಮಾಡ್ಕೋರಿ ನೀವು. ಈ ಥರ ನೀವು ಮಕ್ಕಳಿಗೆ ಅದು ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ ರೀ, ಮತ್ತು ನೀವು ತಿನ್ಬೋದು. ಈ ಥರ ಒಂದು ಟೇಸ್ಟ್ ಒಂದು ಭಾರಿ ಇರ್ತಾವೆ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮಗೆ ಯಾವ ರೆಸಿಪಿ ಬೇಕು ಹೇಳ್ರಿ, ಆ ರೆಸಿಪಿ ನಾನು ನಿಮಗೆ ಮಾಡಿ ತೋರಿಸ್ತೀನಿ ರೀ. ನನಗೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಈಗ ನೋಡಿರಿ, ಚೌಕ್ ಚೌಕ್ ಎಷ್ಟು ಚಂದ ಆಗ್ಯಾವ, ಈ ಥರ ಮಸ್ತ್ ಆತವ. ನೀವು ಒಂದು ಸರಿ ಟ್ರೈ ಮಾಡಿರಿ.